ನಮಸ್ಕಾರ ವೀಕ್ಷಕರೇ, ಇಡೀ ಕನ್ನಡ ಚಿತ್ರರಂಗವನ್ನ ಮತ್ತೊಂದು ಆಯಾಮಕ್ಕೆ ತೆಗೆದುಕೊಂಡು ಹೋದಂತಹ ಕಾಂತಾರ ಸಿನಿಮಾ ಅದರ ಚಾಪ್ಟರ್ 1 ಮತ್ತೊಮ್ಮೆ ಬಿಗ್ ಸ್ಕ್ರೀನ್ ನಲ್ಲಿ ಯಾವಾಗ ನೋಡೋದಕ್ಕೆ ಸಿಗುತ್ತೆ ಅಂತ ಸಿನಿ ಪ್ರಿಯರು ಬಹಳ ಕಾತರದಿಂದ ಕಾಯ್ತಿದ್ದಾರೆ. ಈ ಹೊತ್ತಲ್ಲೇ Kantara chapter 1 cinema shooting ಸೆಟ್ನಲ್ಲೇ ಅನೇಕ ಸಮಸ್ಯೆಗಳಾಗ್ತಾ ಇದೆ. ಅದರ ಹೊರತಾಗಿ ಅದರಲ್ಲಿ ಕೆಲಸ ಮಾಡಿರುವಂತಹ ಕಲಾವಿದರ ಸಾವು ಕೂಡ ಈಗ ಚರ್ಚೆಯನ್ನ ಹುಟ್ಟು ಹಾಕ್ತಾ ಇದೆ. ಕಾರಣ, ರಿಷಬ್ ಶೆಟ್ಟಿ ಅವರ ಎದುರು ದೈವ ನುಡಿದಂತಹ ಮಾತು ಇವತ್ತು ನಿಜವಾಗ್ತಾ ಇದೆಯಾ ಅನ್ನುವಂಥ ಚರ್ಚೆ ಆಗ್ತಾ ಇದೆ. ಹಾಗಾದ್ರೆ ರಿಷಬ್ ಶೆಟ್ಟಿ ಅವರ ಎದುರು ದೈವ ನುಡಿದಿದ್ದ ಮಾತೇನು? ಸೊ ಆ ಎಲ್ಲ ಮಾತುಗಳು ಈಗ ನಿಜವಾಗ್ತಾ ಇದೆಯಾ? ಎಕ್ಸಾಕ್ಟ್ಲಿ ಚಿತ್ರತಂಡ ಎದುರಿಸ್ತಾ ಇರುವಂತಹ ಸಮಸ್ಯೆಗಳನ್ನು, ವಿಘ್ನ ಏನು, ಎಲ್ಲದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ಕೊಡ್ತಾ ಹೋಗ್ತೀನಿ. ಮಿಸ್ ಮಾಡದೆ ಈ ವಿಡಿಯೋ ನೋಡಿ. ಕಾಂತಾರ ಸಿನಿಮಾಗೆ ಸಿಕ್ಕಿರುವಂತಹ ಅಭೂತಪೂರ್ವ ಯಶಸ್ಸು, ಆ ಎಲ್ಲಾ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಿಷಬ್ ಶೆಟ್ಟಿ ಅವರ ಮೇಲೆ ಒತ್ತಡ ಹೆಚ್ಚಾಯಿತು ಅಭಿಮಾನಿಗಳಿಂದ. ಕೂಡಲೇ ಕಾಂತಾರ ಸಿನಿಮಾಗೆ ಸಂಬಂಧಪಟ್ಟಂತೆ ಪಾರ್ಟ್ 2 ತೆರೆ ಮೇಲೆ ಬರಲೇಬೇಕು ಅಂತ. ಹಾಗಾಗಿ ರಿಷಬ್ ಶೆಟ್ಟಿ ಅವರು ಅದೇ ಹುಮ್ಮಸ್ಸಿನಲ್ಲಿ, ಅದೇ ಯಶಸ್ಸಿನ ಖುಷಿಯಲ್ಲಿ ಕಾಂತಾರ ಸಿನಿಮಾದ ಚಾಪ್ಟರ್ 1 ಶೂಟಿಂಗ್ ಅನ್ನ ಶುರು ಮಾಡ್ಬಿಟ್ರು. ಬಟ್ ಯಾವಾಗ ಶೂಟಿಂಗ್ ಪ್ರಾರಂಭ ಆಯ್ತೋ ಅಂದಿನಿಂದ ಇಂದಿನ ತನಕ ಗ್ರಹಗತಿಗಳೇ ಸರಿಯಾಗಿ ಇಲ್ವಾ ಅನ್ನುವಂಥ ಪ್ರಶ್ನೆ ಹುಟ್ಕೊಳ್ತಾ ಇದೆ. ಇಷ್ಟೆಲ್ಲ ಸಮಸ್ಯೆಗಳು, ವಿಘ್ನಗಳು ಯಾವಾಗ ಪ್ರಾರಂಭ ಆಯಿತು ಚಿತ್ರತಂಡಕ್ಕೆ, ಆಗಲೇ ನೋಡಿ ನಟ ರಿಷಬ್ ಶೆಟ್ಟಿ ಅಂದ್ರೆ ಕಾಂತಾರ ಸಿನಿಮಾದ ನಿರ್ದೇಶಕರು ಆಗಿರುವಂತಹ ರಿಷಬ್ ಶೆಟ್ಟಿ ಅವರು ದೈವದ ಮೊರೆ ಹೋಗ್ತಾರೆ. ಮುತ್ತೂರು ನಟ್ಟಿಲ ಪಂಜುರ್ಲಿ ದೈವದ ನೇಮೋತ್ಸವದಲ್ಲಿ ಇತ್ತೀಚೆಗೆ ಅವರು ಭಾಗಿಯಾಗಿದ್ರು. ಈ ವೇಳೆ ದೈವ, ನಿನಗೆ ಜಗತ್ತಿನೆಲ್ಲೆಡೆ ಶತ್ರುಗಳಿದ್ದಾರೆ, ನಿನ್ನ ಸಂಸಾರ ಹಾಳು ಮಾಡಲು ಕಾಯ್ತಾ ಇದ್ದಾರೆ, ನಿನ್ನ ಕಾರ್ಯ ವಿಫಲ ಮಾಡಲು ಸಂಚು ಮಾಡಲಾಗ್ತಾ ಇದೆ ಅಂತ ದೈವ ಹರಕೆ ಮಾಡಿಕೊಳ್ಳುವಂತೆ ಸೂಚನೆ ಕೊಟ್ಟಿತ್ತಂತೆ. ಅದರಂತೆ ರಿಷಬ್ ಶೆಟ್ಟಿ ಕೂಡ ಹರಕೆ ಕಟ್ಟಿಕೊಂಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ದೈವ ಹೇಳಿದ ಕಾರಣಕ್ಕೆ ರಿಷಬ್ ಶೆಟ್ಟಿ ಅವರು ಹರಕೆ ಕಟ್ಟಿಕೊಂಡಿದ್ದಾರೆ ನಿಜ. ಆದ್ರೆ ಹರಕೆ ಕಟ್ಟಿಕೊಂಡ ಬಳಿಕ ಎಲ್ಲಾ ವಿಘ್ನಗಳು ದೂರವಾಯ್ತಾ, ಸಮಸ್ಯೆಗಳು ದೂರವಾಯ್ತಾ ಅಂದ್ರೆ ಇಲ್ಲ ಅನ್ನುವಂತಹ ಉತ್ತರ ಒನ್ಸ್ ಅಗೇನ್ ನಮಗೆ ಕೇಳೋದಕ್ಕೆ ಸಿಗುತ್ತೆ. ಕಾರಣ ಇಷ್ಟೇ, ಇತ್ತೀಚೆಗೆ KANTHARA CHAPTER-1 ನಲ್ಲಿ ಭಾಗಿಯಾದಂತಹ ಜೂನಿಯರ್ ಆರ್ಟಿಸ್ಟ್ ಅಂದ್ರೆ ಕಪಿಲ್ ಅವರು ಕೂಡ ಶೂಟಿಂಗ್ ಸೆಟ್ ನಲ್ಲಿ ಅಥವಾ ಶೂಟಿಂಗ್ ನಲ್ಲಿ ಭಾಗಿಯಾಗಿ ಈಜೋದಕ್ಕೆ ಹೋದಂತಹ ಸಂದರ್ಭದಲ್ಲೇ ನೀರಲ್ಲಿ ಮುಳುಗಿ ಮೃತಪಟ್ಟಿರ್ತಾರೆ. ಅದಾದ ಬಳಿಕ ಇವತ್ತು ಬೆಳಗಿನ ಜಾವ ಅಂದ್ರೆ ನಿನ್ನೆ ಬೆಳಗಿನ ಜಾವ ಒಂದು ಸುದ್ದಿಯನ್ನ ನಾವು ಕೇಳಿಸ್ಕೊಳ್ತೀವಿ, ಅದು ರಾಕೇಶ್ ಪೂಜಾರಿ ವಿಧಿವಶರಾದ್ರು ಹೃದಯಾಘಾತದಿಂದ ಅಂತ. ನಮಗೆಲ್ಲ ಗೊತ್ತು, ಕಾಮಿಡಿ ಕಿಲಾಡಿಗಳ ಮೂಲಕ ಪ್ರತಿಯೊಬ್ಬರ ಮನೆ ಮನವನ್ನ ತಲುಪುವಲ್ಲಿ ಈ ಕಾಮಿಡಿ ಸ್ಟಾರ್ ಎಷ್ಟರ ಮಟ್ಟಿಗೆ ಯಶಸ್ವಿಯಾಗಿದ್ರು ಅಂತ. ಅತ್ಯದ್ಭುತ ಪಾತ್ರವನ್ನ KANTHARA CHAPTER-1 ನಲ್ಲಿ ನಿರ್ವಹಿಸುತ್ತಿದ್ದ ಈ ರಾಕೇಶ್ ಪೂಜಾರಿ ಕೂಡ ಹೃದಯಾಘಾತದಿಂದ ಮೃತಪಟ್ಟಿರೋದ್ರಿಂದ ನಿನ್ನೆಯಿಂದಲೂ ಕೂಡ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇರುವಂತಹ ವಿಚಾರ ಅಂದ್ರೆ ದೈವ ಹೇಳಿರುವಂತಹ ಮಾತು KANTHARA CHAPTER-1 ಸಿನಿಮಾದಲ್ಲಿ ನಿಜವಾಗ್ತಾ ಇದೆಯಾ? ಇಬ್ಬಿಬ್ರು ಕಲಾವಿದರ ಸಾವು ಇಂಥ ಚರ್ಚೆಗಳನ್ನ ಹುಟ್ಟು ಹಾಕಿದ. ನೋಡಿ, ಆರಂಭದಲ್ಲಿ ಯಾವಾಗ ಈ KANTHARA CHAPTER-1 ಸಿನಿಮಾದ ಶೂಟಿಂಗ್ ಪ್ರಾರಂಭ ಆಗುತ್ತೋ ಆಗಲೇ ಒಂದು ವಿವಾದ ಶುರುವಾಗುತ್ತೆ. ಪ್ರಮುಖವಾಗಿ ಈ ಸಿನಿಮಾ ಸೆಟ್ನಲ್ಲಿ ಅಥವಾ ಸಿನಿಮಾ ಶೂಟಿಂಗ್ನಲ್ಲಿ ಭಾಗಿಯಾದಂತಹ ಕಲಾವಿದರಿಗೆ ಯಾರಿಗೂ ಕೂಡ ಸಂಬಳ ಕೊಡ್ತಾ ಇಲ್ಲ ಅನ್ನುವಂತಹ ವಿಚಾರ ದೊಡ್ಡ ಮಟ್ಟದಲ್ಲಿ ಚರ್ಚೆಯಾಗಿತ್ತು. ಅದಾದ ಬಳಿಕ ಜೂನಿಯರ್ ಆರ್ಟಿಸ್ಟ್ಗಳನ್ನ ಕರೆದೊಯ್ತಾ ಇದ್ದ ಬಸ್ ಕೊಲ್ಲೂರು ಬಳಿ ಅಪಘಾತವಾಗಿ ಹಲವು ಜೂನಿಯರ್ ಆರ್ಟಿಸ್ಟ್ಗಳಿಗೆ ಗಾಯ ಕೂಡ ಆಗಿತ್ತು. ಇದು ಸಾಲದು ಅಂದಂತೆ ಚಿತ್ರತಂಡದ ಮೇಲೆ ಅರಣ್ಯ ಕಾಯ್ದೆ ಉಲ್ಲಂಘನೆ ಆರೋಪವೂ ಕೂಡ ಕೇಳಿಬಂದಿತ್ತು. ಹಾಸನ ಬಳಿ ಚಿತ್ರೀಕರಣಕ್ಕಾಗಿ ಕಾಡು ನಾಶ ಮಾಡಿದೆ ಚಿತ್ರತಂಡ ಅನ್ನುವಂತಹ ಗಂಭೀರ ಆರೋಪವನ್ನ ಕೂಡ ಈ KANTHARA CHAPTER-1 ನ ಚಿತ್ರತಂಡ ಎದುರಿಸಿದೆ. ನೋಡಿ, ನಮಗೂ ನಿಮಗೂ ಗೊತ್ತು, ಈ ಕಾಂತಾರ ಸಿನಿಮಾ ಬಂದಾಗ ಅದ್ರ ಶೂಟಿಂಗ್ ಯಾವಾಗ ಪ್ರಾರಂಭ ಆಯ್ತು, ಏನ್ ಕಥೆ ಇತ್ತು, ಇದ್ಯಾವುದ್ರ ಬಗ್ಗೆ ಕೂಡ ಅರಿವಿರ್ಲಿಲ್ಲ. ಅಷ್ಟು ಸದ್ದು ಗದ್ದಲ ಇಲ್ಲದೆ ಕಾಂತಾರ ಸಿನಿಮಾ ಶೂಟಿಂಗ್ ಅನ್ನ ಕಂಪ್ಲೀಟ್ ಮಾಡಿ ಬಿಗ್ ಸ್ಕ್ರೀನ್ ಮೇಲೆ ಬಂದಾಗ ಯಾರು ಕೂಡ ನಿರೀಕ್ಷೆ ಮಾಡೋದಕ್ಕೆ ಸಾಧ್ಯವಾಗ್ತಾ ಇರುವಂತಹ ಯಶಸ್ಸನ್ನ ಈ ಸಿನಿಮಾ ಪಡೆದುಕೊಳ್ತು. ಆ ನಂತರ ರಿಷಬ್ ಶೆಟ್ಟಿಯವರನ್ನ ಎಲ್ಲೆಡೆ ಕೂಡ ಕೊಂಡಾಡಿದ್ರು. ಕಾರಣ, ಕನ್ನಡ ಚಿತ್ರರಂಗವನ್ನ ಮತ್ತೊಂದು ದಿಕ್ಕಿಗೆ ತೆಗೆದುಕೊಂಡು ಹೋದ್ರು ಅನ್ನೋ ಕಾರಣಕ್ಕೆ. ಇದೇ ಯಶಸ್ಸಿನ ಖುಷಿಯಲ್ಲಿದ್ದಂತಹ ರಿಷಬ್ ಶೆಟ್ಟಿ ಅವರು KANTHARA CHAPTER-1 cinema shooting ಅನ್ನ ಪ್ರಾರಂಭ ಮಾಡಿದ್ರು. ಆದ್ರೆ ಅದ್ಯಾಕೋ ಸಿನಿಮಾ ಶೂಟಿಂಗ್ ಪ್ರಾರಂಭ ಆದಾಗಿನಿಂದಲೂ ಕೂಡ ಇಲ್ಲಿಯ ತನಕ ಸಮಸ್ಯೆಗಳ ಮೇಲೆ ಸಮಸ್ಯೆಯನ್ನ ಚಿತ್ರತಂಡ ಅನುಭವಿಸ್ತಲೇ ಇದೆ. ಬಟ್ ನಮ್ಮ ಆಶಯ ಇಷ್ಟೇ, ಎಲ್ಲ ಸಮಸ್ಯೆಗಳು ದೂರವಾಗಿ, ಎಲ್ಲ ವಿಘ್ನಗಳು ಕೂಡ ದೂರವಾಗಿ KANTHARA CHAPTER-1 cinema shooting complete ಆಗಿ ಬಿಗ್ ಸ್ಕ್ರೀನ್ ಮೇಲೆ ಬರಬೇಕು. ಆ ಮೂಲಕ ಕನ್ನಡ ಚಿತ್ರರಂಗ ಮತ್ತಷ್ಟು ಎತ್ತರಕ್ಕೆ ಹೋಗಬೇಕು ಅನ್ನೋದಷ್ಟೇ ನಮ್ಮ ಆಶಯ. ಈ ಮಾಹಿತಿ ನಿಮ್ಗೆ ಇಷ್ಟವಾಯಿತು ಅಂತ ಭಾವಿಸ್ತೀನಿ. ಯಾರಾದ್ರೂ Newsbit liveಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ಮಾಹಿತಿ ಹೊತ್ತು ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿ ತನಕ ನಮಸ್ಕಾರ.